ಹ್ಮ್. ಹಾಂ ಮೇಡಮ್, ಈಗ ಆಡಿಯೋ ಇನ್ನೊಂದು ಬಿಟ್ಟಿದ್ದೀರಾ, ಸೊ ಆ ಬಿಡೋ ಉದ್ದೇಶ ಏನಿತ್ತು ಮೇಡಮ್ ನಿಮಗೆ?
ಉದ್ದೇಶ, ಅವ್ರು ಆಚೆ ಬಂದು ಹೇಳಿಕೆ ಕೊಡ್ತಾರೆ, ನಂದಲ್ಲ ವಾಯ್ಸು ಅಂತ ಹೇಳ್ತಾರೆ. ಆವಾಗ ನನಗೆ ಪರ್ಸ್ನಲ್ ಅಟ್ಯಾಕ್ಸ್ಗಳು ತುಂಬ ಆಗುತ್ತೆ. ಯಾವ್ದು ಅವಂದಲ್ಲ ವಾಯ್ಸು, ಬೇಕು ಬೇಕು ಅಂತಲೇ ನೀನು ಈ ಥರ ಡಬ್ಬಿಂಗ್ ಮಾಡಿಸಿದ್ಯಾ, ಹಾಗೆ ಹಿಂಗೆ ಅಂತ ತುಂಬ ಕೆಟ್ಟ ಕೆಟ್ಟ ಮೆಸೇಜಸ್ಗಳು ನನಗೆ ಪರ್ಸ್ನಲಾಗಿ ಬರುತ್ತೆ. ಅದಕ್ಕೆ ಉತ್ತರ ಕೊಡೋದಕ್ಕೆ ನಾನು ಬಿಟ್ಟಿದ್ದು. ಹಾಗೆ ನನಗೆ ಅದು ಧ್ವನಿ ಪರೀಕ್ಷೆ ಕೂಡ ಆಗಬೇಕಾಗಿತ್ತು, ತನಿಖೆ ಕೂಡ ಆಗಬೇಕಾಗಿತ್ತು. ಅದು ಅದ್ರ ಬಗ್ಗೆ ಸಂದೇಹ ಇರುವಂತಹವರು ತನಿಖೆ ಮಾಡಿಸಿ ಅಂತ ಕೇಳೋಕ್ಕೋಸ್ಕರ ಅದನ್ನು ಕಂಟಿನ್ಯೂಷನ್ ಬಿಟ್ಟೆ ಅಷ್ಟೆ.
ಆ್ಯಂಡ್ ನಿಮ್ಮ ಅವರ ಪರಿಚಯ ಒಂದು ದೊಡ್ಡ ವೇದಿಕೆಯಲ್ಲಾಗುತ್ತೆ. ಸೊ ಈಗ ಆ, ನಿಮ್ಮ ಅವರ ಸಂಬಂಧ ಇದ್ದಿದ್ದು ನಿಮ್ಮ ಸಹಪಾಠ ಅಂದ್ರೆ ಆ, ಕೋ ಏನು ಕೋ ಆರ್ಟಿಸ್ಟ್ಗಳಿಗೆ ಏನಾದ್ರು ಗೊತ್ತಿತ್ತಾ?
ಇಲ್ಲ, ಯಾರಿಗೂ ಗೊತ್ತಿರಲಿಲ್ಲ ವಿಷಯ.
ಹ್ಮ್
Because ಯಾರಿಗೂ ಹೇಳ್ದಂಗೆ ತಡೆದಿದ್ದ. ಸೊ ಹಂಗಾಗಿ ನಾನು ಯಾರ ಹತ್ರನೂ ಈ ವಿಷಯನ ಹಂಚ್ಕೊಂಡಿರಲಿಲ್ಲ.
ಹ್ಮ್ ಹ್ಮ್ ಮತ್ ಮತ್ ಮತ್ತೆ ಮೇಡಮ್ ಇನ್ನೊಂದು, ಈಗ ಆಡಿಯೋ ಅವ್ರದ್ದಲ್ಲ ಅಂತ ಹೇಳಿದ್ರೆ ಡಬ್ಬಿಂಗ್ ಮಾಡಿರ್ಬೋದು ಅಂತಾನೆ ಹೇಳ್ತಿದ್ದಾರೆ. ಸೊ ಅವತ್ತು ಘಟನೆ ನಡೆದಾಗ, ರೆಕಾರ್ಡಿಂಗ್ ಆದಾಗ ಈ ಸ್ಥಳದಲ್ಲಿ ಯಾರ್ಯಾರು ಮೂರ್ನಾಲ್ಕು ಜನದ ವಾಯ್ಸ್ ಎಲ್ಲ ಬಂದಿದೆ ಅದರಲ್ಲಿ, ಇನ್ನೊಬ್ರದ್ದು ಯಾರ್ದೋ ಬಂದಿದೆ.
ಮೂರ್ನಾಲ್ಕು ಜನದ್ದೇನಿಲ್ಲ, ಮೂರೇ ಜನ, ಇನ್ನೊಬ್ರದ್ದು.
ಹಾ.
ಸೊ ಅವತ್ತು ತುಂಬ ಕುಡಿದು ಹೊಡಿತಿದ್ದ, ತುಂಬ ಹಲ್ಲೆ ಮಾಡ್ತಿದ್ದ. ಆ ಒಂದು ಟೈಮಲ್ಲಿ ನಾನು ನನ್ನ ನನ್ನ ಕಾಪಾಡ್ಕೋಬೇಕಲ್ಲ. ಸೊ ಹಾಗಾಗಿ ನನ್ನ ಫ್ರೆಂಡ್ಗೆ ನೀನು, ಅವನೇ ಹೇಳ್ತಾನೆ ಕರೆ ಮಾಡು, ಅವ್ನು ಕಾಲ್ ಮಾಡು ಕಾಲ್ ಮಾಡು ಅಂತ ಅಂದ್ಬಿಟ್ಟು.
ಹ್ಮ್
ಸೊ ನಾನು ಕಾಲ್ ಮಾಡಿದ್ದೆ. ಕಾಲ್ ಮಾಡಿ ಪ್ಲೀಸ್ ಇಲ್ಲಿ ತುಂಬ ಹೊಡಿತಿದ್ದಾನೆ ಬಾ, ಕುಡಿದ್ಬಿಟ್ಟು ಬಂದಿದ್ದಾನೆ ಅಂತ ಅಂದ್ಬಿಟ್ಟು ನಾನೇ ನನ್ನ ಸ್ನೇಹಿತರು ಕರೆಸ್ಕೊಂಡಿದ್ದೆ.
ಬಟ್ ಅವತ್ತು ರೆಕಾರ್ಡಿಂಗ್ ಆಗೋ ಟೈಮಲ್ಲಿ ದರ್ಶನ್ ಅವರ ವಿಚಾರವಾಗ್ಲಿ ಶಿವಣ್ಣ ಅವರ ವಿಚಾರವಾಗ್ಲಿ ಯಾಕೆ ಬಂತು?
ಅದೇ ಅವನ ಅಹಂಕಾರ, ನಾನು ಅದಕ್ಕಿಂತ ಮೇಲ್ ಬೆಳಿಬೇಕು ನಾನು, ಅದಕ್ಕೆ ನೀನು ಬೇಡ ಅನ್ನೋ ವಿಚಾರಕ್ಕೆ ಆ ಮಟ್ಟಕ್ಕೆ ಬೆಳಿಬೇಕು ನನಗೆ. ಈಗ ಇಷ್ಟು ದಿನ ಬಳಸ್ಕೊಂಬಿಟ್ಟಿದ್ನಲ್ಲ, ಅದು ಬಿಡೋ ಹಂತ ಆಗಿತ್ತು. ಸೊ ಆ ಒಂದು ಕಾರಣಕ್ಕೆ ಅವನು ಆ ಹೇಳಿಕೆ ಕೊಟ್ಟಿದ್ದಾನೆ.
ಅಂಡ್ ಮಡೆನೂರ್ ಮನು ಅವರ ವಿರುದ್ಧವಾಗಿ ಎಲ್ಲಾ ಫ್ಯಾನ್ಸ್ಗಳು ಅಂದ್ರೆ ಆ, ಶಿವಣ್ಣ ಅವರಾಗ್ಲಿ, ದರ್ಶನ್ ಅವ್ರ ಫ್ಯಾನ್ಸ್ ಆಗ್ಲಿ, ಅಂಡ್ ಧ್ರುವ ಸರ್ಜಾ ಅವ್ರ ಫ್ಯಾನ್ಸ್ ಆಗ್ಲಿ ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ. ಇದು ಅವ್ರದೇ ಇರ್ಬೋದು, ಅವ್ರಿಗೆ ಏನ್ ಹೇಳ್ತೀರಾ? ಇದು ಅವರೇ ಹೇಳಿರೋದು ಅನ್ಸುತ್ತಾ ನಿಮ್ಗೆ, ಅಥವಾ ಏನ್ ಅನ್ಸುತ್ತೆ ಅದು?
ಅಫ್ಕೋರ್ಸ್ ನಾನೇ ನನ್ನ ಮೊಬೈಲಲ್ಲಿ ರೆಕಾರ್ಡ್ ಮಾಡಿರೋದು, ಅವನೇ ಹೇಳಿರೋದ ಇಲ್ವಾ ಅಂದರೆ ಏನರ್ಥ?
ಹ್ಮ್
ಅಷ್ಟಿಲ್ಲದೆ, ಅಷ್ಟು ಕ್ಲಾರಿಟಿ ಇಲ್ಲದೆ ಅದು ಹಂಗೆ ಬಿಡೋಕ್ಕಾಗುತ್ತಾ? ಹೋಗ್ಲಿ ಬಿಡ್ತಾರ ಹೋಗ್ಲಿ ನನ್ನನ್ನು.
ಹ್ಮ್
ಅಷ್ಟಿಲ್ಲದೆ ನಾನು ನನ್ನ ನನ್ನ ಸ್ವಂತ ಒಂದು ಅಫಿಷಿಯಲ್ ಅಕೌಂಟಲ್ಲೇ ನಾನು ಅದನ್ನು ಹಾಕ್ಕೊಂಡಿದ್ದೀನಿ ಅಂದರೆ ಸತ್ಯ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಕ್ಲಾರಿಟಿ ಇಲ್ಲ ಅಂದರೆ ಹಾಕೋತಿದ್ನ? ಅದು ನೀವೇ ತಿಳ್ಕೊಬೇಕು.
ಮತ್ತೆ ಅವರ ಫ್ಯಾನ್ಸ್ಗಳು ಏನಾದ್ರು ನಿಮ್ಮ ಕಾಂಟ್ಯಾಕ್ಟ್ ಮಾಡಕ್ಕೆ, ಕ್ಲಾರಿಟಿ ತಗೊಳಕ್ಕೆ ಈ ವಿಚಾರವಾಗಿ ಏನಾದ್ರು ಟ್ರೈ ಮಾಡಿದಾರಾ?
ಮೆಸೇಜ್ಗಳು ಅದೇ ಹೇಳಿದ್ನಲ್ಲ, ಕೆಟ್ಟ ಕೆಟ್ಟ ಮೆಸೇಜ್ಗಳು ಮಾಡೋಕ್ಕೆ ಶುರು ಮಾಡಿದ್ರು. ಅದು ಅವಂದಲ್ಲ, ಅವ್ನು ಆಚೆ ಬಂದು ಹೇಳಿಕೆ ಕೊಟ್ಟನಲ್ಲ, ಅದು ಅವಂದಲ್ಲ ಅಂತ ಅಂದ್ಬಿಟ್ಟು ಶುರು ಮಾಡಿದ್ರು.
ಅಲ್ಲ, ನಾ ಹೇಳ್ತಿರೋದು ಇವಾಗ ದರ್ಶನ್ ಅವ್ರ ಫ್ಯಾನ್ಸ್ ಬೇರೆ ಬೇರೆ ಫ್ಯಾನ್ಸ್ ಹೆಸರುಗಳ ಹೆಸರು ಹೇಳಿದಾರಲ್ಲ, ಹೀರೋಗಳ ಹೆಸರು ಹೇಳಿದಾರಲ್ಲ.
ಕಾಲ್ಸ್ ಅಂತ ಏನು ಬಂದಿಲ್ಲ ಸರ್. ಅವ್ರ ಅಭಿಮಾನಿಗಳು ನನಗೊಂದಷ್ಟು ಮೆಸೇಜ್ಗಳನ್ನ ಮಾಡಿದರು, ಅದು ಕ್ಲಾರಿಟಿ ಕೊಡಿ, ಅವಂದೇನಾ ಹಂಗೆ ಹಿಂಗೆ ಅಂತ. ಸೊ ಅದಕ್ಕೆ ಕಂಟಿನ್ಯೂಯೇಷನ್ ಬಿಟ್ಟು ಇನ್ನೂ ಹದಿನಾರು ನಿಮಿಷದ್ದಿದೆ, ಬೇಕು ಅಂತಂದರೆ ಅದಕ್ಕೆ ತನಿಖೆ ಮಾಡಿಸಿ ಅಂತ ಹೇಳಿದ್ದೀನಿ.
ಸೊ ಹದಿನಾರು ನಿಮಿಷದ ಏನಾದ್ರು ಆಡಿಯೋ ಬಿಡೋ ಥರ ಯಾರು ಇದೆಯಾ ಮತ್ತೆ?
ಇಲ್ಲ ಇಲ್ಲ, ಅದು ಫುಲ್ ಡೈರೆಕ್ಟ್ ತನಿಖೆಗೆ ಹೋಗಲಿ ಅಂತ.
ಓಕೆ.
ಮತ್ತೆ ನೆಕ್ಸ್ಟ್ ಈಗ ಅವರು ಬೇಲ್ ಮೇಲೆ ಆಚೆ ಬಂದಿದ್ದರಿಂದ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದಾಗ್ಲಿ, ಅವ್ರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದಾಗ್ಲಿ ಏನಾದ್ರು ಮಾಡಿದಾರಾ?
ಹ್ಞೂ ನನಗೆ ಅವನ್ನ ಕಾಂಟ್ಯಾಕ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಮತ್ತು ಅವನು ನನ್ನನ್ನೇನು ಕಾಂಟ್ಯಾಕ್ಟ್ ಮಾಡಿಲ್ಲ.
ಮತ್ತೆ ಇನ್ನೊಂದು ಆಡಿಯೋ ಒಂದು ಬಂದಿದೆ, ಆ, ಏನೋ ಅಪ್ಪಣ್ಣ ಅವ್ರದ ಇದು ವಿರುದ್ಧವಾಗಿ ಏನೋ ನಿಮ್ಮನ್ನ ಕೆಟ್ಟ ರೀತಿಲಿ ನೋಡಿದ್ದಾರೆ ಅನ್ನೋದು, ಅದ್ರ ಬಗ್ಗೆ ಏನು ಸ್ಪಷ್ಟನೆ ಕೊಡ್ತೀರಾ?
ಅದು ಅವನೇ ಒತ್ತಾಯಪೂರ್ವಕವಾಗಿ ಮಾಡಿಸ್ಕೊಂಡಿದ್ದು, ಅದು ರೆಕಾರ್ಡ್ ಮಾಡ್ಕೊಂಡಿದ್ದಾನೆ.
ಹ್ಮ್.
ಆ ರೆಕಾರ್ಡನ್ನು ಅವನು ಪ್ಲ್ಯಾಂಡಾಗೇ ಬಿಡೋ ಟೈಮಲ್ಲಿ ಇದನ್ನು ಬಿಡೋಣ, ಅವನು ಮೊದಲಿಂದನೇ ಡಿಸೈಡ್ ಆಗ್ಬಿಟ್ಟಿದ್ದಾನೆ ಇವಳಿಗೆ ಮೋಸ ಮಾಡೇ ಮಾಡ್ತೀನಿ ಅನ್ನೋದು ಕ್ಲಾರಿಟಿ ಇದೆ ಅವನಿಗೆ. ಆ ಒಂದು ಕ್ಲಾರಿಟಿ ಆ ಒಂದು ಟೈಮಲ್ಲಿ ಇವಳು ಎಲ್ಲಿ ಜಗಳ ತೆಗಿತಾಳೋ ಅವಾಗ ಇದನ್ನು ಬಿಟ್ಬಿಟ್ಟು ಎಸ್ಕೇಪ್ ಆಗ್ಬಿಡೋಣ ಅಂತ ಟ್ರೈ ಮಾಡಿದ್ದಾನೆ. ಅದು ಅದಕ್ಕೋಸ್ಕರ ಆ ರೆಕಾರ್ಡ್ಸ್ಗಳನ್ನ ಇಟ್ಕೊಂಡು ಈ ಒಂದು ಟೈಮ್ ಟೈಮಲ್ಲಿ ನನ್ನ ಅವನ ಜಗಳದಲ್ಲಿ ತಗೊಬಂದು ಈಗ ಬಿಟ್ಟು ಜನಕ್ಕೆ ಕನ್ಫ್ಯೂಸ್ ಮಾಡೋ ಪ್ರಯತ್ನ ಮಾಡ್ದ. ಆ ಒಂದು ಪ್ರಯತ್ನಕ್ಕೆ ನಾನು ನೀನೇನು ಅಂತ ತೋರ್ಸೋಕ್ಕೆ ಅಂತಲೇ ನಾನು ಅದು ಶಿವಣ್ಣಂದು ಬಿಟ್ಟಿದ್ದು. ಇಷ್ಟೊಂದು ಅಹಂಕಾರ ಇಟ್ಕೊಂಡಿರೋ ನೀನು, ನಿನ್ನ ಅಹಂಕಾರ ಎಷ್ಟಿದೆ ಅಂತ ಜನಕ್ಕೆ ತೋರಿಸಿದ್ದೀನಿ ಅಷ್ಟೆ.